ಬಸ್ ನಿಲ್ದಾಣಕ್ಕೆ KSRTC bus ಒಂದು ಡಿಕ್ಕಿ ಹೊಡೆದ ಪರಿಣಾಮ 5 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಬಸ್ ನಿಲ್ದಾಣಕ್ಕೆ ಡಿಕ್ಕಿ ಹೊಡೆದಿದೆ KSRTC bus. ಮಗು ಸೇರಿದಂತೆ 5 ಸಾವನ್ನಪ್ಪಿದ್ದು 7 ಮಂದಿ ಗಾಯ ಆಗಿದೆ. ನೋಡಿ, ಎಲ್ಲಿಗೋ ಹೋಗ್ಬೇಕು ಅಂತೇಳಿ ಬಸ್ ಸ್ಟಾಪ್ ಅಲ್ಲಿ ನಿಂತಿದ್ದಂಥವರ ಮೇಲೆ KSRTC bus ಬಂದು ಡಿಕ್ಕಿ ಹೊಡೆದಿದೆ. ಬಸ್ ನಿಲ್ದಾಣಕ್ಕೆ ಡಿಕ್ಕಿ ಹೊಡೆದಿದೆ KSRTC bus. ಪರಿಣಾಮ ಮಗು ಸೇರಿದಂತೆ 5 ಜನ ಸಾವನ್ನಪ್ಪಿದ್ದಾರೆ, 7 ಮಂದಿ ಗಾಯ ಆಗಿದೆ. KSRTC bus brake fail ಆಗಿ ಈ ದುರ್ಘಟನೆ ಸಂಭವಿಸಿದೆ. ಕರ್ನಾಟಕ ಕೇರಳ ಗಡಿ ಭಾಗದ ತಲಪಾಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಬಸ್ಗಾಗಿ ಕಾಯ್ತಾ ಇದ್ದಂಥವರ ಮೇಲೇನೆ ಬಸ್ ಹರಿದಿದೆ. ದುರಂತದಲ್ಲಿ ಮೃತಪಟ್ಟವರು ಎಲ್ಲರೂ ಕೂಡ ಒಂದೇ ಕುಟುಂಬದವರು. ಬಹಳ ಬೇಜಾರು ವಿಚಾರ ಇದು. ಅದರ CCTV ದೃಶ್ಯ ಕೂಡ ತೋರಿಸ್ತಾ ಇದೀವಿ ನೋಡಿ. ಬಸ್ ರಿವರ್ಸ್ ಅಲ್ಲಿ ಬಂದು ಅಲ್ಲಿ ನಿಂತಿದ್ರು ನೋಡಿ, ಅವ್ರ ಮೇಲೇನೆ ಹರಿದಿದೆ ಬಸ್ಸು. ಪರಿಣಾಮ 5 ಜನ ಸಾವನ್ನಪ್ಪಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಬಟ್ ಬಹಳ ಬೇಜಾರಿನ ವಿಚಾರ ಏನು ಅಂತಂದ್ರೆ, ಮೃತರೆಲ್ಲರೂ ಕೂಡ ಒಂದೇ ಕುಟುಂಬದವರು. ಇವ್ರು ಎಲ್ಲಿಗೆ ಹೋಗ್ತಾ ಇದ್ರು, ಆ ಎಲ್ಲ ವಿಚಾರಗಳು ಬಹುಶಃ ಆನಂತರದಲ್ಲಿ ಗೊತ್ತಾಗುತ್ತೆ. CCTVಯ ವಿಜುವಲ್ಸ್ ಅನ್ನ ತೋರಿಸ್ತಾ ಇದೀವಿ. ಅಲ್ಲಿ ಏನಾಯ್ತು ಅಂತೇಳಿ ಅಲ್ಲಿದ್ದವ್ರು ಎಲ್ರಿಗೂ ಏಕಾಏಕಿ ಒಂದೇ ಸಲ ಶಾಕ್ ಆಗಿದೆ. ನೋಡಿ, CCTVಯ ಎಕ್ಸ್ಕ್ಲೂಸಿವ್ ಫುಟೇಜ್ ಅನ್ನ ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಬಸ್ ನಿಲ್ದಾಣಕ್ಕೆ ಡಿಕ್ಕಿ ಹೊಡೆದಿದೆ KSRTC bus. Talapady ಏನಿದೆ ಅಲ್ಲಿ ನಡೆದಿರುವಂತ ಘಟನೆ ಇದು. ಪಾಪ ಒಂದು ಮಗು ಕೂಡ ಇತ್ತು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಆಮೇಲೆ ಅಲ್ಲಿ ನಿಂತಂಥವ್ರು ಎಲ್ಲರೂ ಕೂಡ ಒಂದೇ ಕುಟುಂಬದವರು. ಬಸ್ಗಾಗಿ ಕಾಯ್ತಾ ಇರ್ತಾರೆ. ಈಗ ಬಸ್ ಸ್ಟಾಪಲ್ಲಿ ಸಹಜವಾಗಿ ಎಲ್ಲರೂ ನಿಂತಿರ್ತಾರೆ ನೋಡಿ. ಅಂಥ ಸಂದರ್ಭದಲ್ಲಿ ಬಂದಂತಹ ಯಮನ ರೂಪದಲ್ಲಿ ಬಂದಂತಹ ಈ KSRTC bus ಏನಿದೆ, ಬಂದು ಡಿಕ್ಕಿ ಹೊಡೆದ ರಭಸಕ್ಕೆ 5 ಜನ ಉಸಿರು ಚೆಲ್ಲಿದ್ದಾರೆ, 7 ಮಂದಿ ಗಾಯ ಆಗಿದೆ. ಆಮೇಲೆ ಏನೋ ಬ್ರೇಕ್ ಫೇಲ್ ಆಗಿತ್ತು ಅಂತೇಳಿ ಗೊತ್ತಾಗ್ತಾ ಇದೆ. ಬ್ರೇಕ್ ಫೇಲ್ ಆಗಿದ್ದಂಥ ಕಾರಣಕ್ಕಾಗಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಎಲ್ಲರೂ ಕೂಡ ಒಂದೇ ಕುಟುಂಬದವರು.
ಗ್ರಾಮಾಂತರ ಸಾರಿಗೆ ಬರುತ್ತೆ ನೋಡಿ, ಬ್ಲೂ ಕಲರ್ ಬಸ್ಸು, ಅದು KSRTCಯ ಗ್ರಾಮಾಂತರ ಸಾರಿಗೆ ಬಸ್ ಏನಿದೆ ಆ ಬಸ್ಸು, ಅದರಿಂದ ಆಗಿರುವಂಥ ಎಡವಟ್ಟಿದು. ಬಟ್ ಅದು ಗುದ್ದಿದ ರಭಸಕ್ಕೆ ಹಿಂದಕ್ಕೆ ಬಂತ ಅಥವಾ ಹಿಂದಕ್ಕೆ ಬಂತ ಅನ್ನುವಂಥದ್ದೇ ಇಲ್ಲಿ ಒಂಚೂರು ಗೊಂದಲ. ಆಮೇಲೆ ದೃಶ್ಯದಲ್ಲಿ ತೋರಿಸ್ತೇ ನೋಡಿ, ಅಲ್ಲಿ ಹಿಂದೆ ಬಂದು ಡಿಕ್ಕಿ ಹೊಡೆದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಆಟೋ, ಆಮೇಲೆ ಅಲ್ಲಿ ನಿಂತಿದ್ದಂಥವ್ರು ಎಲ್ರಿಗೂ ಕೂಡ ಗಾಯ ಆಗಿದೆ. ಆಮೇಲೆ 5 ಜನ ಏನು ಮೃತಪಟ್ಟಿದ್ದಾರೆ, ಅದರಲ್ಲಿ ಒಂದು ಮಗು ಕೂಡ ಇತ್ತು ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅವರು ಎಲ್ಲಿಯವರು, ಎಲ್ಲಿಗೆ ಹೋಗ್ತಾ ಇದ್ರು, ಅವರ ಹೆಸರು, ಅವರ ವಯಸ್ಸು ಬಹುಶಃ ಅನಂತರದಲ್ಲಿ ಗೊತ್ತಾಗುತ್ತೆ. ಬಟ್ ಕೆಲವರಿಗಂತೂ ಗಂಭೀರವಾಗಿ ಗಾಯ ಆಗಿದೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಏಕಾಏಕಿ ಅಲ್ಲಿ ನಿಂತಿದ್ದಂಥ ಸಂದರ್ಭದಲ್ಲಿ ಅವ್ರಿಗೇನು ಪಾಪ ಗೊತ್ತಿರುತ್ತೆ, ಸಡನ್ ಆಗಿ ಬಂದಂಥ ಬಸ್ಸು ನೋಡ್ತಾ ಇದ್ದಂತಾನೆ ಡಿಕ್ಕಿ ಹೊಡೆದಿದೆ.
രണ്ട് പെണ്ണുങ്ങളവിടെ മരിച്ചിട്ട് കിടന്നിട്ടുണ്ട് ബുക്കിട്ട്.
ಅಲ್ಲೇ ಇದ್ದಂಥ CCTVಯ ಕ್ಯಾಮ್ರಾದಲ್ಲಿ ಅದು ಸೆರೆ ಆಗಿದೆ.
ബാക്കി രണ്ട് മൂന്നിനെ കൊണ്ടുപോയി. അതിൽ ഒന്നോ രണ്ടോ നാലാമത്തെ സ്പോട്ടിൽ മരിച്ചെന്ന് തോന്നുന്നു, അള്ളാഹ്ക്കറിയാം
ಆಮೇಲೆ ಟೈಮಿಂಗ್ಸ್ ಕೂಡ ತೋರಿಸ್ತಾ ಇದೀವಿ ನೋಡಿ, ಮಧ್ಯಾಹ್ನ 1:12 ನಡೆದಿರುವಂಥ ಘಟನೆ ಇದು. ಆಮೇಲೆ ಈಗ ಗಾಯಗೊಂಡಿರುವಂಥವರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಕೂಡ ಆಗ್ತಾ ಇದೆ. ಅದರಲ್ಲಿ ಕೆಲವರಿಗೆ ಗಂಭೀರವಾಗಿ ಗಾಯ ಆಗಿದೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ.
രണ്ട് പെണ്ണുങ്ങളവിടെ മരിച്ചിട്ട് കിടന്നിട്ടുണ്ട്.
ಇದು ಮತ್ತೊಂದು ಆ್ಯಂಗಲಲ್ಲಿ ತೆಗೆದಿರುವಂಥ ವಿಜುವಲ್ಸು, ಅಂದರೆ ಸೈಡ್ ಆ್ಯಂಗಲಿಂದ ಆ ಬಸ್ನಲ್ಲಿದ್ದಂಥವ್ರು ಬಹುಶಃ ಯಾರೋ ಶೂಟ್ ಮಾಡಿದ್ದಾರೆ ಅದನ್ನು ಮೊಬೈಲಲ್ಲಿ. ಒಂದು CCTV footage, ಅದರ ಜೊತೆಗೆ ಅಲ್ಲೇ ಇದ್ದಂಥವ್ರು ಸ್ಥಳೀಯರು ತೆಗೆದಿರುವಂಥ ವಿಜುವಲ್ಸ್ ಎರಡೂ ಕೂಡ ನಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ ನೋಡಿ. ಆಮೇಲೆ ಒಂದು ಬೇಸರದ ಸಂಗತಿ ಏನಪ್ಪ ಅಂತ ಅಂದರೆ, ಅವರೆಲ್ಲರೂ ಕೂಡ ಒಂದೇ ಕುಟುಂಬದವರು ಅಂತೇಳಿ, ಪಾಪ ಮಗು ಬೇರೆ ಇತ್ತು ಅಂತೇಳಿ, ಆ ಮಗು ವಯಸ್ಸೆಷ್ಟು, ಆಮೇಲೆ ಈಗ ಮೃತಪಟ್ಟಿರುವಂಥವರ ಹೆಸರು, ವಿವರ, ಅವರ ಏಜು ಅದೆಲ್ಲವೂ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಸ್ಥಳಕ್ಕೆ ಆಂಬ್ಯುಲೆನ್ಸ್ ಕೂಡ ಬಂದಿದೆ. ಕೂಡಲೇ ಗಾಯಗೊಂಡವರನ್ನು ಆಸ್ಪತ್ರೆಗೆ ಸಾಗಿಸುವಂಥ ಕೆಲಸ ಕೂಡ ಆಗಿದೆ. ಆಮೇಲೆ ಬ್ರೇಕ್ ಫೇಲ್ ಆಗಿತ್ತು ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಹಾಗಾಗಿ ಈ ದುರ್ಘಟನೆ ಸಂಭವಿಸಿದೆ.
തലപ്പാടിയിൽ ഇപ്പം ആയത് ഒരു 10 മിനിറ്റ് മുന്നേ, ഒരു 1 മണിയാകുമ്പോൾ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆದಿತ್ಯ, ಬಸ್ನ ಬ್ರೇಕ್ ಫೇಲ್ ಆಗಿ ಡಿಕ್ಕಿ ಹೊಡೆದಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಎಕ್ಸಾಕ್ಟ್ ಆಗಿ ಏನಾಯ್ತು ಅಂತ?
ಎಸ್ ಪ್ರಭು, ಅಂದ್ರೆ ಇದು ಕರ್ನಾಟಕ ಮತ್ತು ಕೇರಳದ ಗಡಿ ಭಾಗ ಏನಿದೆ ತಲಪಾಡಿ ಎಂಬ ಪ್ರದೇಶದಲ್ಲಿ ಆಗಿರುವಂತದ್ದು. ತಲಪಾಡಿ ಅಂದ್ರೆ ಕೇರಳ ಕರ್ನಾಟಕ ಗಡಿ ಭಾಗದಲ್ಲಿ ತಲಪಾಡಿ ಎಂಬಲ್ಲಿ ಟೋಲ್ ಗೇಟ್ ಇದೆ. ಈ ಟೋಲ್ ಗೇಟ್ ಸಮೀಪ ಅಂದ್ರೆ ಒಂದು ಬಸ್ ಸ್ಟ್ಯಾಂಡ್ ಕೂಡ ಇರುವಂತದ್ದು. ಈ ಬಸ್ ಸ್ಟ್ಯಾಂಡ್ ನಲ್ಲಿ ಬಂದಂತಹ ಅಂದ್ರೆ ಕೇರಳ ಭಾಗದಿಂದ ಈ ಕಡೆ ಬಂದಂತಹ ಒಂದು ಬಸ್ ಏನಿದೆ, ಈ ಬಸ್ಸು ನಿಯಂತ್ರಣ ತಪ್ಪಿ ಅಥವಾ ಬ್ರೇಕ್ ಫೇಲ್ಯೂರ್ ಆಗಿ ನೇರವಾಗಿ ಹಿಂದಕ್ಕೆ ಬಂದಿರುವಂತದ್ದು. ಅಲ್ಲಿ ಈ ಬಸ್ ಸ್ಟ್ಯಾಂಡ್ ನ ಪಕ್ಕದಲ್ಲಿ ಇದ್ದಂತಹ ಆಟೋ, ಅಂದ್ರೆ ತಮ್ಮ ಊರಿಗಾಗಿ ಹೋಗಿರುವಂತಹ ಸ್ಥಳೀಯ ನೆರೆ ಪಕ್ಕದ ಊರಿಗೆ ಹೋಗುವಂತಹ ಆಟೋದಲ್ಲಿ ಜನ ಕೂಡ ಇದ್ರು. ಆ ಆಟೋಕ್ಕೆ ನೇರವಾಗಿ ಬಸ್ ಹಿಂದಿನಿಂದ ಬಂದು ಡಿಕ್ಕಿ ಹೊಡೆದಿರುವಂತದ್ದು. ಈ ಪರಿಣಾಮವಾಗಿ ಈಗ ಐವರು ಮೃತಪಟ್ಟಿರುವಂತದ್ದು. ಈ ಐವರ ಪೈಕಿ ಒಂದೇ ಕುಟುಂಬದವರು ಅಂತ ಹೇಳುವಂತಹ ಮಾಹಿತಿಗಳು ಕೂಡ ಈಗ ಬರ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಅದರಲ್ಲಿ ಒಂದು ಮಗು ಕೂಡ ಇರುವಂತದ್ದು. ಅಂದ್ರೆ ಈ ಏನ್ ಮೃತಪಟ್ಟಿದ್ದಾರೆ ಐದು ಜನ, ಅದರಲ್ಲಿ ಒಂದು ಮಗು ಕೂಡ ಇದೆ. ಅಂದ್ರೆ ನೇರವಾಗಿ KSRTC bus ಏನಿದೆ ಇದು ಅಲ್ಲಿ ಗ್ರಾಮಾಂತರವಾಗಿ ಸಂಚರಿಸುವಂತಹ ಬಸ್ ಆಗಿರುವಂತದ್ದು.
ಸಾಕಷ್ಟು ಹೈವೇ ಆದ ಕಾರಣ ಸಾಕಷ್ಟು ಸಂಖ್ಯೆಯಲ್ಲಿ ಸ್ಪೀಡ್ ಅಲ್ಲಿ ಆ ಬಸ್ಗಳು ಹೋಗುತ್ತೆ, ರಭಸವಾಗಿ ಹೋಗುತ್ತೆ, ನೇರವಾಗಿ ಬ್ರೇಕ್ ಫೇಲ್ಯೂರ್ ಆಗುತ್ತೆ. ಈ ಪರಿಣಾಮವಾಗಿ ಆ ವಾಹನ ಏನಿದೆ ಅಥವಾ ಏನು ಬಸ್ ಏನಿದೆ KSRTC ಹಿಂಭಾಗಕ್ಕೆ ಚಲಿಸಿರುವಂತದ್ದು. ಹಿಂಭಾಗದಲ್ಲಿದ್ದಂತಹ ಒಂದು ಈ ಒಂದು ಆಟೋ ರಿಕ್ಷಾ, ಅದರಲ್ಲಿ ಸಾಕಷ್ಟು ಜನ ತಮ್ಮ ತಮ್ಮ ಮನೆಗೆ ಹೋಗ್ಲಿಕ್ಕೆ ಒಂದು ಆಟೋದಲ್ಲಿ ಕುತ್ಕೊಂಡಿದ್ರು. ಆ ಆಟೋಕ್ಕೆ ಡಿಕ್ಕಿ ಹೊಡೆಯುತ್ತೆ ಮತ್ತು ಸ್ಥಳೀಯರು ಕೂಡ ಸ್ಥಳದಲ್ಲಿ ಅಕ್ಕಪಕ್ಕದಲ್ಲಿ ತುಂಬಾ ಜನ ಸ್ಥಳೀಯರು ಕೂಡ ಇದ್ರು. ಅಂದ್ರೆ ಬಸ್ಸಿಗೆ ವೆಯ್ಟ್ ಮಾಡುವಂತವರಾಗಿರ್ಬೋದು, ಪ್ರಯಾಣಿಕರಾಗಿರ್ಬೋದು, ಅವರು ಕೂಡ ಇದ್ರು. ಅವರಿಗೆ ಕೂಡ ಈ ಬಸ್ ತಾಗಿರುವಂತದ್ದು. ಅಂದ್ರೆ ಆ ಆಟೋ ರಿಕ್ಷಾ ನೆಲಕ್ಕೆ ಬಡದಂತಹ ಸಂದರ್ಭದಲ್ಲಿ ಅದು ಕಾಂಕ್ರೀಟ್ ನೆಲ ಆದ ಕಾರಣ ನೇರವಾಗಿ ಅವರ ಎಲ್ಲರೂ ಕೂಡ ನೆಲಕ್ಕೆ ಬಡ್ದಿರುವಂತದ್ದು. ಇದರ ಪರಿಣಾಮವಾಗಿ ಸ್ಥಳದಲ್ಲೇ 5 ಸಾವನ್ನಪ್ಪಿದ್ದಾರೆ ಮತ್ತು 7 ಜನಕ್ಕೆ ಗಂಭೀರ ಗಾಯಗಳು ಕೂಡ ಆಗಿದೆ. ಅವರನ್ನು ಸದ್ಯಕ್ಕೆ ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತ ಎಲ್ಲ ಪ್ರಕ್ರಿಯೆಗಳು ಕೂಡ ನಡೆದಿದೆ. ಅಂದ್ರೆ ಇವರೆಲ್ಲ ಅಂದ್ರೆ ಯಾರೆಲ್ಲ ಸಾವನ್ನಪ್ಪಿದ್ದಾರೆ ಎಲ್ಲರೂ ಕೂಡ ಒಂದೇ ಕುಟುಂಬಕ್ಕೆ ಸೇರಿದಂತವರು ಅಂತ ಹೇಳುವಂತಹ ಮಾಹಿತಿಗಳು ಕೂಡ ಬರ್ತಿದೆ. ಆದ್ರೆ ಅವರ ನಿಖರ ಹೆಸರು ಏನು ಮತ್ತು ಅಡ್ರೆಸ್ಗಳು ಇನ್ನಷ್ಟೇ ಬರ್ಬೇಕಿದೆ. ಮತ್ತು ಈ ಒಂದು ಭಾಗದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ನಿರಂತರವಾಗಿ ಅಪಘಾತಗಳು ಸಂಭವಿಸ್ತಾನೆ ಇದೆ. ಅಲ್ಲಿ ಸೂಚನಾ ಫಲಕಗಳನ್ನು ಕೂಡ ಹಾಕಿದ್ದಾರೆ. ಇದು ಈ KSRTC ಬಸ್ನ ಬ್ರೇಕ್ ಫೇಲ್ ಆದ ಕಾರಣ ಈ ಒಂದು ಘಟನೆ ಕೂಡ ಇವತ್ತು ಸಂಭವಿಸಿರುವಂತದ್ದು ಪ್ರಭು.
ಓಕೆ, ಈಗ 7 ಮಂದಿ ಗಾಯ ಆಗಿದೆಯಲ್ಲ, ಅವ್ರ ಪರಿಸ್ಥಿತಿ ಹೇಗಿದೆ? ಅವರೆಲ್ಲ ಔಟ್ ಆಫ್ ಡೇಂಜರಾ ಹೇಗೆ ಆದಿತ್ಯ?
ಎಸ್ ಪ್ರಭು, ಅಂದ್ರೆ ಅದರಲ್ಲಿ ಇಬ್ಬರಿಗೆ ಗಂಭೀರ ಗಾಯಗಳು ಕೂಡ ಆಗಿದೆ ಅಂತ ಹೇಳುವಂತ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಅವರನ್ನು ICUಗೆ ಕೂಡ ರವಾನೆ ಮಾಡಲಾಗಿದೆ. ಮತ್ತುಳಿದವರು ಔಟ್ ಆಫ್ ಡೇಂಜರ್ ಅಂತ ಹೇಳುವಂತಹ ಮಾಹಿತಿಗಳು ಬರ್ತಿರುವಂತದ್ದು. ಅಂದ್ರೆ ಇಲ್ಲಿ ಸ್ಥಳೀಯರಾಗಿರ್ಬೋದು ಅಥವಾ ಇನ್ನೂ ಅನೇಕ ಬಸ್ಗಳಿಗೆ, ಬೇರೆ ಬಸ್ಗಳಿಗೆ ಕಾಯುತ್ತಿರುವಂತವರು, ಬೇರೆ ಊರಿಗೆ ಹೋಗಿರುವಂತಹ ನಿಂತದ್ದು ವ್ಯಕ್ತಿಗಳು ಕೂಡ ಅಲ್ಲಿದ್ರು. ಮತ್ತು ಬಸ್ ಸ್ಟ್ಯಾಂಡ್ ಆದ ಕಾರಣ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಜನ ಸೇರಿರ್ತಾರೆ. ನೇರವಾಗಿ ಬಸ್ ಬಂದು ಹೊಡೆದ ಪರಿಣಾಮವಾಗಿ ಅಲ್ಲಿ ಆ ಘಟನೆ ಸಂಭವಿಸಿದೆ. ಆ 7 ಮಂದಿಗೆ ಗಂಭೀರ ಗಾಯಗಳಾಗಿದೆ. ತಕ್ಷಣ ಅವರನ್ನು ಆಂಬ್ಯುಲೆನ್ಸ್ ಮುಖಾಂತರವಾಗಿ ಆ ಸ್ಥಳೀಯ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ ಮತ್ತು ಅಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೆದಿದ್ದಾರೆ. ಅದರಲ್ಲಿ ಇಬ್ಬರಿಗೆ ಗಂಭೀರ ಗಾಯಗಳಾದ ಕಾರಣ ಅವರನ್ನು ICU ಅಲ್ಲಿ ಈಗ ಇಟ್ಟಿರುವಂತದ್ದು, ಅಂದ್ರೆ ತೀವ್ರ ನಿಗಾ ಘಟಕದಲ್ಲಿ ಕೂಡ ಇಟ್ಟು ಅಬ್ಸರ್ವೇಷನ್ ಕೂಡ ಮಾಡ್ತಾ ಇರುವಂತದ್ದು Prabhu.
Okay, thank you Aditya ನೀವೆಲ್ಲ ಡೀಟೇಲ್ಸ್ಗಾಗಿ.
വല്ലാത്ത അവസ്ഥ തന്നെ. ഇതാ ആംബുലൻസ് വന്നുകൊണ്ട് പോയിക്കൊണ്ട് നോക്കിയതാ നോക്കിയതാ ഇതാ നോക്കി അവസ്ഥ നോക്കിയതാ. ഇതാ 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 നോക്കി ആംബുലൻസ് നോക്കിയതാ. ഒന്ന് ഊട ഇതാ കണ്ട ഇതാ ഒന്ന് ഇത് ഊട കയറ്റിക്കൊണ്ട് ഇതാ ഇതാ കണ്ട ഇല്ല ഇതാ ಹೆಣ್ಣು ಬಂದೋണ്ട് ഇതാ ഇതാ ಕೊಂಡು വന്നു നോക്കി ನೋಡ.